ನಮಸ್ತೆ ನವ ಕರ್ನಾಟಕ ಟಿವಿಗೆ ಸ್ವಾಗತ ನವ ಕರ್ನಾಟಕ ಟಿವಿ ಜನಪರ ನ್ಯಾಯಪರ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತಗೆ ಕಾಂಗ್ರೆಸ್ ಮುಖಂಡನಿಂದ ಪ್ರಾಣ ಬೆದರಿಕೆ ಹಾಕಲಾಗಿದೆ ಜೊತೆಗೆ ಅವಾಚ್ಯ ಶಬ್ದಗಳು ಅಶ್ಲೀಲ ಶಬ್ದಗಳಿಂದ ನಿಂದಿಸಿ ಪ್ರಾಣ ಬೆದರಿಕೆ ಹಾಕಲಾಗಿದೆ ನಗರಸಭೆ ಪೌರಾಯುಕ್ತೆ ಆಗಿರುವ ಅಮೃತ ಗೌಡಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ರಾಜೀವ್ ಗೌಡ ನಿಂದಿಸಿ ಬೆದರಿಕೆ ಹಾಕಿದ್ದಾರೆ ಶಿಡ್ಲಘಟ್ಟ ಪಟ್ಟಣದಲ್ಲಿ ಬ್ಯಾನರ್ ಹಾಕಿದ್ದನ್ನ ತೆರವುಗೊಳಿಸಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಪೌರಾಯುಕ್ತವನ್ನ ರಾಜೀವ್ ಗೌಡ ಫೋನ್ ಮಾಡಿ ನಿಂದಿಸಿದ್ದಾನೆ ಇದರ ಆಡಿಯೋ ಮೊಬೈಲ್ ನಲ್ಲಿ ರೆಕಾರ್ಡ್ ಆಗಿದೆ ಜೊತೆಗೆ ಪೌರಾಯುಕ್ತಿ ಅಮೃತ ಗೌಡಗೆ ಬೆಂಕಿ ಹಾಕಿ ಸುಟ್ಟು ಹಾಕುವುದಾಗಿ ಚಪ್ಪಲಿಯಲ್ಲಿ ಉಡಿಸುವುದಾಗಿ ದಂಗೆ ಮಾಡುವುದಾಗಿ ಬೆದರಿಕೆ ಹಾಕಿದ್ದಾರೆ ಸ್ಥಳೀಯ ಶಾಸಕ ಬಿಎನ್ ರವಿಕುಮಾರ್ಗೂ ಅವಾಚ್ಯ ಅಶ್ಲೀಲ ಪದಗಳಿಂದ ನಿಂದಿಸಿದ್ದಾರೆ ಪರೋಕ್ಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ಗೂ ಕೂಡ ನಿಂದಿಸಿದ್ದಾರೆ ಸದ್ಯ ಇದರ ಆಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಆಗಿದೆ చప్నల్లింకీన హలో మేడం అది దాని బిచ్చ కళద్ర ಇಲ್ಲ ಸರ್ ಅದು ಒಂದ್ ಬ್ಯಾನರ್ ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ ಅದೇನೋ ಗಾಡಿಗಳಿಗೆ ಗುತ್ಕೊಂಡ್ ಹೋಗ್ಬಿಟ್ಟಿದ್ದಾರೆ ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅನ್ಬಿಟ್ಟು ನಾನು ಅಪ್ಸರ್ ಅವ್ರ್ ಸರ್ ಅವ್ರಿಗೆ ಹೇಳಿದ್ದೆ ಸರ್ ಒಂಚೂರ್ ಸೈಡ್ ಅಲ್ಲಿ ಕಟ್ಕೊಳಕ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಬಿಡ್ತೀನಿ ಅಷ್ಟೀನಿ ನಾನು ಇನ್ನ ಒಳ್ಳೆ ತನ ಕೆಟ್ಟತನ ಕೆಟ್ಟ ತನ ಸರ್ ಒಂದ್ ನಿಮಿಷ ಬ್ಯಾನರ್ ಆಫೀಸ್ ಅಲ್ಲಿ ಇದೆ ಸರ್ ಅದನ್ನ ಮಧ್ಯದಲ್ಲಿಲ್ಲ ಕಟ್ಟಿದಾರೆ ಆಕ್ಸಿಡೆಂಟ್ ಆಗಿದೆ ಅಂತೆರ್ ನನ್ಗೆ ಸರ್ ಒಂದ್ ನಿಮಿಷ ಕೇಳಿ ಅದು ಆಕ್ಸಿಡೆಂಟ್ ಆಗಿದೆ ಸರ್ ಪಬ್ಲಿಕ್ ಇಂದ ಕಂಪ್ಲೇಂಟ್ ಬಂದಿದೆ ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೇಳ್ತಿರ ಬ್ಯಾನರ್ ಕಿತ್ತಿಲ್ಲ ಸರ್ ತೆಗ್ಬಿಟ್ಟು ಅದು ಆಫೀಸ್ ಅಲ್ಲಿ ಇಟ್ಟಿದ್ದಾರೆ ನಾನು ಬೆಳಗ್ಗೆನೆ ಇನ್ಫಾರ್ಮ್ ಮಾಡಿದ್ದೀನಲ್ಲ ಯಾವನ್ ಬಿಚ್ಚಿದ ಅವ್ನ್ ನಮ್ಮನ್ ಸುಳೆ ಮಗ ಕಟ್ಸಿದ್ರೆ ಸರಿ ಅವ್ನ್ ನಮ್ಮನ್ ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ ತಂದೀಗ ಸರ್ ನೀವ್ ಹಂಗೆಲ್ಲ ಮಾತಾಡ್ಬೇಡಿ ಅದ್ ನಮ್ಮ ಎಂಪ್ಲಾಯೀಸ್ ಗಳು ಬಿಚ್ಚಿರೋದು ಅಲ್ಲಿ ಆಕ್ಸಿಡೆಂಟ್ ಆಗಿದೆ ಅದಕ್ಕೆ ತೆಗೆದಿಟ್ಟಿದ್ದಾರೆ ಸರ್ ಆಫೀಸ್ ಅಲ್ಲಿ ಅದನ್ನ ತಿಳ್ಕೊಂಡ್ರೆ ಹೇಳಿರ್ತೀನಿ ಈಗ ಎಲ್ಲ ಕರ್ಕಮ್ ನಮಗು ನಾಳೆ ಬಿಟ್ಟು ಓಡ್ಬಿಡ್ಬೇಕು ತಾಲೂಕಾ ಕೆಲಸ ಸರ್ ನೋಡಿ ಅವರು ಫಸ್ಟ್ ಪರ್ಮಿಷನ್ ಅಪ್ಲೈ ಮಾಡಕ್ಕೆ ಕೇಳಿ ಏನು ಮಾಡಿಲ್ಲ ಕಟ್ಬಿಟ್ಟು ಹೋಗಿದ್ದಾರೆ ಅದೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್ ಮಧ್ಯ ರೋಡ್ ಅಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ ಲಾಸ್ಟ್ ಟೈಮ್ ಕಟ್ಟಿದ್ ಬ್ಯಾನರ್ ಬಿಚ್ಚ ಬ್ಯಾನರ್ ಕಟ್ಸಿದ್ದೀನಿ ನೀನು ಈಗ ಹೇಳ್ತಾ ಇದೀನಿ ಒಳ್ಳೆ ತರವಾಗಿದ್ರೆ ಸರಿ ಏನಿಲ್ಲ ಡಿಫರೆನ್ಸ್ ನೋಡಿ ಸರ್ ನೀವು ಕರೆಕ್ಟ್ ಆಗಿ ಮಾತಾಡಿ ಸರ್ ಇಲ್ಲಿ ಎಂಪ್ಲಾಯೀಸ್ ಗಳ ಮೇಲೆ ಅಂತೆಲ್ಲ ಬೈಬೇಡಿ ಎವ್ರಿಬಡಿ ಹ್ಯಾಸ್ ಅ ರೆಸ್ಪಾನ್ಸಿಬಿಲಿಟಿ ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ ತಗೊಂಡೇ ಇಲ್ಲ ಅವರು ಯಾರು ಕೊಟ್ಟಿದ್ದಾರೆ ಸರ್ ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ ಮಧ್ಯದಲ್ಲಿ ಕಟ್ಟಿದ್ದಾರೆ ಆಕ್ಸಿಡೆಂಟ್ ಆಗಿದೆ ವಿ ಆರ್ ರೆಸ್ಪಾನ್ಸಿಬಲ್ ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ ಗಳು ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಬೆಳಿಗ್ಗೆ ಬಂದ್ ಎಲ್ಲ ಕೌನ್ಸಿಲ್ ಇಬ್ಬರುಸಿನ ಜನನಲ್ಲಿ ಬಂದು ಹೊಡಿತಾ ಇದ್ರೆ ಚಪ್ಲಿ ಒಡಸ್ಕೊಂಡ ಸರ್ಕಲ್ ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಇದೆಯಾ ನಿಮ್ಗೆ ಎಲ್ಲ ಮೂವತ್ತೊಂದು ವಾರ್ಡ್ ಏನೇನು ಸಮಸ್ಯೆಗಳಿದೆ ಬೆಳಗ್ಗೆ ಎಲ್ಲಾ ವಾರ್ಡಿಂದ ಎಗ್ ಬರ್ಸ್ತೀನಿ ದಂಗೆನ ಬಂದು ಹೊಡಿತಾ ಇದ್ರೆ ಚಪ್ಪಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ ಆಮೇಲೆ ಬೆಳಗ್ಗೆ ಮೂವತ್ತೊಂದು ಇಂದ ಕರೆಸ್ತೀನಿ ರೆಸ್ಪಾನ್ಸ್ ಹೆಲೋ ಫೋನ್ ಕಟ್ ಮಾಡಿದ್ರೆ ರೀಸನ್ ಅಲ್ಲ ಹೇಳಿರ್ತೀನಿ ತಿಳ್ಕೊಳ್ಳಿ ಬೆಳಗ್ಗೆ ಏನೋ ಅನುಭವಿಸ್ಬೇಕಾಗತ್ತೇಳ್ರಿ ತಿನ್ ತಿಳ್ಕೊಳ್ಳಿ ಆಮೇಲೆ ನೋಡಿ ಸರ್ ನಾನು ಹಾಕೊಂಡ್ರೆ ಬೆಳಗ್ಗೆ ಪಶ್ಚಾತ್ತಪೈನ ಎದುರಿಸ್ಬೇಕಾಗತ್ತೇಳ್ರಿ ನೋಡಿ ಸರ್ ಅದು ಮಧ್ಯದಲ್ಲಿ ಕಟ್ಟಿದ್ದಾರೆ ನಾನು ನಿಮ್ಮವರಿಗೆ ಇನ್ಫಾರ್ಮ್ ಮಾಡಿದ್ದೀನಿ ತಿಳ್ಕೊಬೇಡಿ ಹೂಬೆ ಎಲ್ಲ ನಾನು ಏನು ನಮ್ಮವರು ಯಾರೊಬ್ರು ಇದ್ದಾರೆ ಅಂತ ಅನ್ನೋದಕ್ಕೋಸ್ಕರ ಮನೆ ತನಕ ಬಂದೋಗಿರೋ ಸುಮ್ನೆ ಇದ್ದೀನಿ ಏನೇನ್ ನಡೀತಾ ಇದೆಲ್ಲ ಗೊತ್ತಾಗ್ತಾ ಇದೆ ನನ್ಗೆ ಆದ್ರೂ ಕೂಡ ತಾಳ್ಮೆ ಅಂತ ಇದ್ದೀನಿ ಏನೇನ್ ನಡೀತದೆ ತಾಳ್ಮೆಯಿಂದ ಇದೀನಿ ಫಸ್ಟ್ ಅಲ್ಲಿ ಬ್ಯಾನರ್ ಕಟ್ಟದೆ ಸರ್ ಇಲ್ಲ ಅಂದ್ರೆ ಹೇಳ್ರಿ ಸರ್ ಮಿಡಿಲ್ ರೋಡ್ ಅಲ್ಲಿ ಅಲ್ಲಿ ಪಕ್ಕದಲ್ಲಿ ಕಟ್ಕೊಳ್ಳಿ ಆ ಕೋಟೆ ಸರ್ಕಲ್ ಅಲ್ಲಿ ಆಕ್ಸಿಡೆಂಟ್ ಆಗ್ತಾ ಇದೆ ಸರ್ ಬೆಳಗ್ಗೆ ಆಫೀಸ್ ಹತ್ರ ಇಟ್ಕೊಳ್ಳದ ಏನಿದೆ ಅಲ್ಲೇ ಕಟ್ಸ್ಬೇಕಾಗಿತ್ತು ಅದನ್ನ ಸರ್ ನೋಡಿ ಅವರಿಗೆ ಕೇಳಿ ಕೇಳಿ ಸರ್ ಇಲ್ಲಿ ಒಂದ್ ನಿಮಿಷ ನಿಮ್ಮ ಅವ್ರ ಕೌನ್ಸಿಲರ್ಸ್ ಗೆ ಅಪ್ಡೇಟ್ ಮಾಡಿದೀವಿ ಆಫೀಸ್ ಹತ್ರ ಇದೆ ಸರ್ ಅದನ್ನ ಸ್ವಲ್ಪ ಪಕ್ಕದಲ್ಲಿ ಕಟ್ಸಿ ಅಂತ ನಾವು ಹೇಳಿದೀವಿ ಅವರಿಗೆ ಬೆಳಗ್ಗೆಯಿಂದ ಹೇಳ್ತಾ ಇದ್ದೀರಲ್ಲ ರೆಸ್ಪಾನ್ಸಿಬಲ್ ಇದೆ ಅಂತ ಬೆಳಗ್ಗೆಯಿಂದ ವಾರ್ಡ್ ಅಲ್ಲಿ ನೂರ್ ನೂರ್ ಪ್ರಾಬ್ಲಮ್ ಇದೆ ಮೂವತ್ತೊಂದು ವಾರ್ಡ್ಗೂ ತಂದು ಕೂರಿಸ್ತೀನಿ ಅಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಲಿಲ್ಲ ಅಂದ್ರೆ ಬಿಡ್ಬೇಕು ಬಿಟ್ಟು ತಾಲೂಕ್ನ ಆ ಕೆಲಸ ಕೊಡ್ಲಿಲ್ಲ ಅಂದ್ರೆ ನಮ್ಮ ಅಪ್ಪನ್ ಗುಟ್ಟಿದ್ ಮಗನೇ ಅಲ್ಲ ಹೇಳಿರ್ತೀನಿ ತಿಳ್ಕೊ ಹೇಳಿರ್ತಿದ್ದೀನಿ ಈಗ ಈಗ ಹೇಳ್ತಿದ್ದೀನಿ ಸಮಸ್ಯೆ ರೆಸ್ಪಾನ್ಸಿಬಿಲಿಟಿ ಇದೆಯಲ್ವಾ ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಏನು ಅಂತ ತೋರಿಸ್ತೀನಿ ನಾನು ರೆಸ್ಪಾನ್ಸಿಬಿಲಿಟಿ ಮಾಡಕ್ ಇಲ್ಲ ಓಡ್ಬಿಡ್ಬೇಕು ತಾಲೂಕ್ ಬಿಟ್ಟು ಕೆಲ್ಸ ಕೊಡ್ತೀನಿ ಈಗ ಮೂವತ್ತೊಂದು ವಾರ್ಡಿಂದನೂ ಇರೋ ಸಮಸ್ಯೆಗಳೆಲ್ಲ ಅರ್ಥಲಿಲ್ಲ ಅಂದ್ರೆ ರೆಸ್ಪಾನ್ಸಿಬಿಲಿಟಿ ಏನು ಅಂತ ತೋರಿಸ್ತೀನಿ ಈಗ ಏನೋ ನಮ್ಮದು ಇದು ಅನ್ಕೊಂಡು ನಾನು ಸುಮ್ನೆ ಕೂತಿದ್ರೆ ನನಗೆ ತೋರಿಸ್ತೀರಾ ನಿಮ್ ದಿಮಾಕ್ ದೌಲ್ನ ಸರ್ವ ನಿಮಿಷ ಕೇಳಿ ನಾವು ಬೆಳಗ್ಗೆ ನಮ್ದು ಹೆಲ್ತ್ ಇನ್ಸ್ಪೆಕ್ಟರು ಅವ್ರಿಗೆ ಹೆಲ್ತ್ ಇನ್ಸ್ಪೆಕ್ಟರ್ಗೆ ಹೇಳಿ ಮುಟ್ಬೇಕಾದ್ರೆ ನಮ್ದು ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿನ್ಗೆ ಎಸ್ ಬ್ಯಾನರ್ ಇದಾವೆ ಅಲ್ಲಿ ತಾಲೂಕು ಇದರಲ್ಲಿ ಇದಾವ ಇದಕ್ಕೆಲ್ಲ ಪರ್ಮಿಷನ್ ಕೇಳ್ತೀನಿ ಬೆಳಗ್ಗೆ ಬಂದು ತೋರಿಸ್ತೀನಿ ಈಗ ಈಗ ಬಂದು ತೋರಿಸ್ತೀನಲ್ಲಿ ಇಲ್ಲ ಅಂತಂದ್ರೆ ಕೇಳ್ತೀನಿ ಆಮೇಲೆ ರೆಸ್ಪಾನ್ಸಿಬಿಲಿಟಿ ನಿಮ್ದು ಏನು ಅಂತ ಈಗ ತೋರಿಸ್ತೀನಿ ಏನು ಅಂತ ಟೌನ್ ಅಲ್ಲಿ ಎಲ್ಲೆಲ್ಲಿ ಇದಾವೆ ಅಂತ ರೆಸ್ಪಾನ್ಸಿಬಿಲಿಟಿ ಎಲ್ಲ ಹೇಳ್ತೀನಿ ಎಲ್ಲ ಜನದ ಮುಂದೆ ಕರೆದು ಮಾಡ್ತೀನಿ ಅಂದ್ರೆ ಹಂಗಿಂಗಲ್ಲ ಮಾಡಲ್ಲ ನಾನು ರೆಸ್ಪಾನ್ಸಿಬಿಲಿಟಿ ಏನು ಅಂತ ನಿಮ್ದು ಈಗ ತೋರಿಸ್ತೀನಿ ಬಂದು ರೆಸ್ಪಾನ್ಸಿಬಿಲಿಟಿ ಏನು ಅಂತ ಅಲ್ಲಿ ಕಟ್ಟಿದ್ರೆ ಸರಿ ಇಲ್ಲ ಅಂತಂದ್ರೆ ಹೇಳಿದ್ದೀನಿ ಮನುಷ್ಯ ಅಲ್ಲ ನಾನು ಹೇಳ್ತೀನಿ ತಂದು ಇದ್ರೆ ಬ್ಯಾನರ್ಗೆ ಎಷ್ಟು ಕಟ್ಬೇಕಲ್ಲಿ ಹೇಳಿ ಫೀಸ್ ಕಟ್ಕೊಳ್ಳಿ ಸರ್ ಅದು ಫೀಸ್ ಮ್ಯಾಟರ್ ಅಲ್ಲ ಸರ್ ಅದು ಬಿದ್ದೋಗ್ತಾ ಇದೆ ಹಾಗಾಗಿ ಪಕ್ಕ ಬಿಟ್ಟಿದ್ದಾರೆ ರೆಸ್ಪಾನ್ಸಿಬಿಲಿ ಅಂತ ತೆಗೆದಿಟ್ಟಿದ್ದಾರೆ ಸರ್ ಅಂತ ಯಾಕೆ ಹೇಳಿಲ್ವಾ ಸರ್ ಅದನ್ನ ರೆಸ್ಪಾನ್ಸಿಬಲ್ ಅಲ್ವಾ ನೀವು ಕಮಿಷನರ್ ರೆಸ್ಪಾನ್ಸಿಬಲ್ ಕಮಿಷನರ್ ಬೆಳಗ್ಗೆ ಹೇಳ್ತೀನಿ ಅವನು ಬ್ಯಾನರ್ ಪರ್ಮಿಷನ್ ಇದ್ರೆ ಬೆಳಗ್ಗೆ ಹುಚ್ಚ ಅನ್ಕೊಂಡ್ಬಿಟ್ಟಿದ್ದೀರಾ ನನ್ಗೆ ನೋಡಿ ಕೈಗೊಂಬೇಕ ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ನನ್ ರೆಸ್ಪಾನ್ಸಿಬಲ್ ನೀವು ಅದನ್ನೇ ಸರ್ ಹೇಳ್ತಾ ಇರೋದು ನಮ್ಗೆ ಕೇಳಿ ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ ಪರ್ಮಿಷನ್ ಇಲ್ಲ ಒಂದ್ ಬ್ಯಾನರ್ ಇದ್ರೆ ಬೆಂಕಿ ಬೇಗ ಹೇಳ್ತಿದ್ದೀನಿ ಒಡಿಸ್ತೀನಿ ಅಂದ್ರೆ ಹಂಗಿಂಗಲ್ಲ ಜನಗಳ ಕೈಲಿ ಹೆಂಗ್ ಹೊಡಿಸ್ತೀನಿ ಹೊಡಿಸ್ತೀರಾ ಕೆಲ್ಸ ರೆಸ್ಪಾನ್ಸಿಬಿಲಿಟಿ ಎಲ್ಲ ಕೆಲ್ಸ ಮಾಡ್ರಿ ಇಲ್ಲಿ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿದಿರಲ್ಲ ಈಗ ಅಕ್ಕ ಅನ್ಕೊಂಡ್ಬಿಟ್ಟಿದ್ರಿ ಹಳೆಯಿಂದ ರೆಸ್ಪಾನ್ಸಿಬಿಲಿಟಿ ಕೆಲಸ ಮಾಡಿಸ್ತೀನಿ ಮಾಡಿ ಯಾವೊಂದು ಕೈಗೊಂಬೇಕ ನೀವು ಯಾಕಂದ್ರೆ ಅಲ್ಬೇನ್ರಿ ನೀವು

ಯಾರ ಮಾತ್ ಕೇಳಿ ಏನ್ ಮಾಡ್ದೆ ಅಂತ ಗೊತ್ತಿದೆ ಕಿತ್ಬಿಟ್ಟು ಇನ್ನೊಬ್ರು ಯಾವ್ ಕಟ್ಸದೆ ಅಲ್ಲಿ ಬ್ಯಾನರ್ಕೊಂಡ್ಬಿಡ್ರಿ ರಾವತ್